ಕಟ್ಟಿಮನಿ ಚಿಂಚೋಳಿ ಅಂತ. ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಪತ್ರಿಕೆ ಮುಖಾಂತರ, ಪತ್ರಿಕಾ ಪ್ರಕಟಣೆ ಮುಖಾಂತರವಾಗಿ ನಮ್ಮ ವಿಚಾರಗಳನ್ನ ತಿಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕ ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಡ್ಲಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಬಂಧುಗಳೇ, ಸುಮಾರು ಮೂವತ್ತು ವರ್ಷಗಳ ಪರ್ಯಂತರ ಹೋರಾಟ ಮಾಡಿ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅನೇಕ ಜನ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಅದಾಗಿಯೂ ಕೂಡ ಎರಡು ಸಾವಿರ ಹದಿಮೂರರಿಂದ ಸತತವಾಗಿ ಈ ರಾಜ್ಯವನ್ನು ಆಳ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಅನೇಕ ಬಾರಿ ಮನವಿ ಮಾಡಿದಾಗ ನಾನು ಮಾಡ್ತೀನಿ ಮಾಡ್ತೀನಿ ಅಂತಕ್ಕಂಥ ಸುಳ್ಳು ಭರವಸೆ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ. ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಆರನೇ ಗ್ಯಾರಂಟಿಯಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸಿರ್ತಕ್ಕಂಥದ್ದು ಇವತ್ತು ಇತಿಹಾಸ ಇದೆ. ಈ ರಾಜ್ಯದ ಪ್ರಣಾಳಿಕೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಒಂದು ಕಡೆ ಹೇಳ್ತಾರ, ಒಳ ಮೀಸಲಾತಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ. ಒಂದ್ ಕಡೆ ಸಿದ್ದರಾಮಯ್ಯನವರು ಹೇಳ್ತಾರ, ಸರ್ಕಾರ ರಚನೆಯಾದ ಮೊದಲನೇ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನ ಅನುಮೋದಿಸಿ ಕೇಂದ್ರಕ್ಕೆ ಕಳಿಸ್ತೀವಿ, ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತಕ್ಕಂಥ ವಿಚಾರ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಹೀಗಾಗಿ ಸುಮಾರು ಎರಡು ವರ್ಷಗಳಿಂದ ಅಧಿಕಾರದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ಮಾಡ್ತಾ ಇದೆಯಪ್ಪ ಅಂತಂದ್ರೆ ನಮ್ಮನ್ನ ಖಿಲೋನಾ ತರ ಆಟ ಆಡಿಸ್ತಾ ಇದ್ದಾರೆ. ಮಾದಿಗರು ನಾವು ಹೇಳ್ದಂಗೆಲ್ಲ ಕೇಳ್ತಾರ, ಸರ್ಕಾರದ ಸಚಿವರು ಹೇಳ್ದಂಗೆಲ್ಲ ಕೇಳ್ತಾರ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವ್ರ ಅಣತಿಯಂತೆ ನಾವು ಹೇಳ್ದಂಗೆ ನಾವೆಲ್ಲ ಒಪ್ಕೊಳ್ತಾ ಬಂದೀವಿ. ನಾಗಮೋಹನ್ ದಾಸ್ ವರದಿ ಯಾವ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾದಿಗರು ಕೇಳಿಲ್ಲ. ಅನೇಕ ಬಾರಿ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿ ಹೇಳ್ತಾರೆ, ನಾನೇ ಮಾಡಿ ತೀರ್ತೀನಿ, ನಾನೇ ಮಾಡಿ ತೀರ್ತೀನಿ ಅಂತಕ್ಕಂಥ ಇವೆಲ್ಲ ಡಾಂಬಿಕವಾದಂತ ನಾಟಕಗಳಿವೆ. ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ಬಲ ಬಲಗೈ ಸಮುದಾಯದವರು ಬರಲಿಲ್ಲ. ಅನೇಕ ಬಾರಿ ಆಹ್ವಾನ ಮಾಡಿರೋದು ಕೂಡ ಇತಿಹಾಸ ಇದೆ. ಏಕಾಏಕಿ ಸಡನ್ಲಿ ಏನಂತೀವಲ್ಲ, ಇವತ್ತು ನಮ್ಗೆ ಅನ್ಯಾಯ ಆಗದೆ ಹೇಳ್ತೀವಿ ಅಂತಕ್ಕಂಥದ್ದು ಯಾವ ರೀತಿ, ಯಾವ ಆಧಾರವಾಗಿ ಹೇಳ್ತಾ ಇದ್ದೀರಿ ಅಂತಕ್ಕಂಥದ್ದು ಸ್ಪಷ್ಟನೆ ಪಡಿಸ್ಕೊಳ್ಬೇಕು. ಮೊದಲಿನದು ಎಡ ಮತ್ತು ಬಲ ಅಂತಕ್ಕಂಥದ್ದು ಒಂದು ಸೋದರತ್ವದಿಂದ ಇದ್ದಿರ್ತಕ್ಕಂಥವು ನಾವು. ಈಗ ಜಾತಿ ಸಮೀಕ್ಷೆ ಬಂದಾಗ ಇದ್ರ ಉಸ್ತುವಾರಿಗಳೇ ನೀವು ಇದ್ದಿದ್ರಿ. ಅವಾಗ ಏನ್ ಮಾಡಿದ್ರಿ? ಆ ಉಸ್ತುಗ ಉಸ್ತುವಾರಿಗಳ ಮುಖಾಂತರವಾಗಿ ಆಯೋಗಕ್ಕೆ ವರದಿ ಹೋಗಿದೆ. ಆ ಆಯೋಗ ವರದಿ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥದ್ದು, ಇದರಲ್ಲಿ ನಮ್ಮ ಹಸ್ತಕ್ಷೇಪ ಇಲ್ಲಲ್ಲ, ಇದ್ರೂ ಸ್ಪಷ್ಟಪಡಿಸ್ರಿ. ಒಂದು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಬಲಗೈ ಸಮುದಾಯದವರು ಇದನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಗೆ, ಸಚಿವರ ಆದಿಯಾಗಿ, ಆಯುಕ್ತರ ಆದಿಯಾಗಿ ಪ್ರತಿಯೊಬ್ಬ ಅಧಿಕಾರಿ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರವನ್ನು ಬಳಸ್ಕೊಂಡಿದ್ದಾರೆ. ಅಲ್ಲಿ ತಮಗ ನಿಮ್ಮ ಸಮಾಜ ಕಡಿಮೆ ಇದೆ ಅಂತಕ್ಕಂಥ ರೀತಿ ವ್ಯಕ್ತ ಆದಾಗ ನೀವೇ ಅದನ್ನು ಸರಿದೂಗಿಸಬಹುದಾಗಿತ್ತಲ್ಲ. ಅಲ್ಲಿ ಒಂದ್ ಕಡೆ ಹೇಳ್ತೀರಿ, ಮೊದಲು ಸಚಿವನ ಮಾದೇವಪ್ಪನವ್ರು ಹೇಳ್ತಾರ, ನಾವು ವರದಿ ಬಂದು ಒಂದು ವಾರದಲ್ಲಿ ಯಥಾವತ್ತಾಗಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು. ವರದಿ ಕೊಟ್ಟ ಮೇಲೆ ಮತ್ತೊಂದು ರೀತಿ ಹೇಳ್ತೀರಲ್ಲ, ಹಿಂಗಾದ್ರೆ ಏನ್ ಮಾದಿಗರಿ ಕರ್ನಾಟಕ ರಾಜ್ಯದಲ್ಲಿ ಇರ್ಬೇಕಾ?
ಒಳ ಮೀಸಲಾತಿ ಬೇಡ್ಬೇಕಾ ಬೇಡ ಅಂತಕ್ಕಂಥ ನಿರ್ಧಾರ ಮಾಡ್ಬೇಕಾಗ್ತದೆ ಇವತ್ತು. ಹೀಗಾಗಿ ಹತ್ತೊಂಬತ್ತನೇ ತಾರೀಕು ನೋಡಿ, ಹದಿನಾರನೇ ತಾರೀಕು ಇಟ್ಟಿದ್ರಿ, ಎಂಟನೇ ತಾರೀಕು ಇಟ್ಟಿದ್ರಿ, ನಾಲ್ಕನೇ ತಾರೀಕು ಕೊಟ್ಟರು, ಇವೆಲ್ಲ ಮುಗಿದೋದ ಅಧ್ಯಾಯ. ಸಚಿವ ಸಂಪುಟ ಮತ್ತೆ ಹತ್ತೊಂಬತ್ತಕ್ಕೆ ಮುಂದೂಡಿಸಿರಿ. ಅಲ್ಲಿ ನೀವು ಸ್ಪಷ್ಟವಾಗಿ ಮಾದಿಗರಿಗೆ ನ್ಯಾಯ ಕೊಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸರಿ, ಇಲ್ಲ ಮತ್ತು ಕಾಲಹರಣ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಸಬ್ ಕಮಿಟಿ ಉಪಸಮಿತಿ ಅಂತ ಮಾಡಿ ಇನ್ನ ಮೂರು ತಿಂಗಳು ಮುಂದೂಡಿದ್ರ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಮಾದಿಗರೇನಪ್ಪಾ ಅಂದ್ರ ಇಷ್ಟು ವರ್ಷ ಮೂವತ್ತು ವರ್ಷ ಏನು ಹೋರಾಟ ಮಾಡಿದೇವಿ, ಈಗ ಶಾಂತವಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಉಗ್ರವಾದಂತಹ ಹೋರಾಟ ತಿರುಗಬೇಕಾಗ್ತದೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದಲ್ಲಿ ಸಚಿವ ಸಂಪುಟದ ಇರತಕ್ಕಂಥ ಸಹೋದ್ಯೋಗಿಗಳೆಲ್ಲರೂ ಸೇರಿಕೊಂಡು ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು. ಮಾಡದೇ ಇದ್ದಾರ ಅದರ ಅನುಭವ ಮತ್ತೆ ಮತ್ತೆ ಯಾರಿಗೆ ಹೋಗ್ತದಪ್ಪ ಅಂದ್ರ ಆಗ್ತಕ್ಕಂಥ ಆಗುಹೋಗುಗಳಿಗೆ ಕೆಟ್ಟ ಸಂದೇಶ ಬರ್ತದೋ ಒಳ್ಳೆ ಸಂದೇಶ ಬರ್ತದೋ ಗೊತ್ತಿಲ್ಲ. ಅದಕ್ಕೆಲ್ಲವೂ ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಹೊಣೆ ಅನ್ನುವಂಥ ಮಾತಿನಲ್ಲಿ ಇವತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಮುದಾಯ ನಾಯಕರುಗಳಿಗೂ ಹಿರಿಯರಿಗೆಲ್ಲರಿಗೂ ನನ್ನ ಪ್ರಣಾಮಗಳನ್ನು ತಿಳಿಸ್ತೇನೆ.